ನಮಸ್ತೆ viewers, thank you very much. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ನಿನ್ನೆ ಒಂದು ವಿಡಿಯೋ ಮಾಡಿದೆ, ಎ ಟೀಮ್ ಭಗೀರಥ ಯಜ್ಞ ಅಂತ. ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ದಾರೆ ಅದರಿಂದ, ಯಾಕಂದ್ರೆ ಮಧ್ಯದಲ್ಲಿ ರಾಹುಲ್ ಗಾಂಧಿ, ಮೋದಿ ಅದು ಇದು ಅಂತ ಹೇಳಿದ್ಕೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಒಂದು ಫ್ಲೋ ಅಲ್ಲಿ ಬಂದಿತ್ತು, but let's focus on A team Bhagiratha Yajna. ಇನ್ನೊಂದು ಸ್ವಲ್ಪ ಬ್ರೀಫ್ ವಿಡಿಯೋ, ದೊಡ್ಡದಲ್ಲ ಇದು, it's short video. ಈ ಎ ಟೀಮ್ ಭಗೀರಥ ಯಜ್ಞದಲ್ಲಿ ಏನಿರುತ್ತೆ, ಏನ್ ಕೋರ್ಸು, ಏನ್ ಮಾಡ್ತೀವಿ ಅಂತ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿದೆ. ಮಿಸ್ಸಿಂಗ್ ಲಿಂಕ್ಸ್ ಕೆಲವೊಂದೆಲ್ಲ ಇದಾವೆ. ಮಿಸ್ಸಿಂಗ್ ಲಿಂಕ್ಸ್ ಅಂದ್ರೆ ಏನು? 4 ವರ್ಷ ಅವ್ರಿಗೆ training, clear? Main points, highlights of the program. 4 ವರ್ಷ ಟ್ರೈನಿಂಗ್, ಅದರಲ್ಲಿ ಅವ್ರಿಗೆ ಫೀಸ್ ಚಾರ್ಜ್ ಮಾಡೋದು 40,000 ಪ್ಲಸ್ GST. ಏನ್ ಕೊಡ್ತೀವಿ? ಒಂದ್ ಲ್ಯಾಪ್ಟಾಪ್ ಕೊಡ್ತೀವಿ, ಒಂದ್ 20,000ದು ಸೆಕೆಂಡ್ ಹ್ಯಾಂಡ್ ಇರ್ಬೋದು, ಹೊಸದಿರ್ಬೋದು, ಅದು ಗೊತ್ತಿಲ್ಲ, ಡಿಪೆಂಡಿಂಗ್ ಆನ್ the specification. ಯಾರು ಯಾವ್ದು ಸ್ಪೆಸಿಫಿಕೇಶನ್ ಬೇಕಾಗುತ್ತೆ ಅದ್ರ ಮೇಲೆ ಕೊಡ್ತೀವಿ. ಲ್ಯಾಪ್ಟಾಪ್ ಒಂದು 20,000 ಲ್ಯಾಪ್ಟಾಪ್ ಕೊಡ್ತೀವಿ. ಇನ್ ಮಿಕ್ಕಿದೇನಿದೆ ನಾಲ್ಕನೇದು 20,000 4 ವರ್ಷಕ್ಕೆ ಫೀಸು ಟ್ರೈನಿಂಗ್ಗೆ. ಎಷ್ಟು ಗಂಟೆ ಟ್ರೈನಿಂಗು ನೋಡಿದಿರಾ? ಆ ವಿಡಿಯೋ ಫುಲ್ ನೋಡ್ಕೊಳ್ಳಿ ಏನಾದ್ರು ಡೌಟ್ಸ್ ಇದ್ರೆ. ಮತ್ತೆ ಈಗಿಲ್ಲಿ 3 ವರ್ಷ ಏನೋ ಅವ್ರಿಗೆ ಟ್ರೈನಿಂಗು, 1 ವರ್ಷ ಇಂಟರ್ನ್ಶಿಪ್, 1 ವರ್ಷ ಇಂಟರ್ನ್ಶಿಪ್, ಕ್ಲಿಯರ್? ಸೊ 3 ವರ್ಷ ಟ್ರೈನಿಂಗ್ ಕೊಡ್ತೀವಿ, 1 ವರ್ಷ ಇಂಟರ್ನ್ಶಿಪ್ ಕೊಡ್ತೀವಿ, ಓಕೆನಾ? ಸೊ ಟೋಟಲ್ 4 ವರ್ಷ, 4 ವರ್ಷ ಇರುತ್ತೆ. ಆ ಇಂಟರ್ನ್ಶಿಪ್ ಕಂಪ್ಲೀಟ್ ಆಗಿದ ತಕ್ಷಣ, ಇಂಟರ್ನ್ಶಿಪ್ ಅಂದ್ರೆ ಗೊತ್ತಿರುತ್ತೆ ಎಲ್ಲರಿಗೂ. ಇಂಟರ್ನ್ಶಿಪ್ ಅಂತಂದ್ರೆ ಕಲಿತಾ ಕಲಿತಾ ಕೆಲಸ ಮಾಡೋದು, ವಿತೌಟ್ ಎನಿ ಸ್ಯಾಲರಿ ಎಕ್ಸ್ಪೆಕ್ಟೇಷನ್ ಇರ್ಬೋದು, ಅದರಿಂದ ಮಾಡೋಂಥ ಕೆಲಸಗಳವು. ಸೊ ಮಾಡ್ತಿರ್ತಾರೆ. ಸೊ ನಾವು 3 ವರ್ಷ ಪ್ಲಸ್ 1 ವರ್ಷ ಇರುತ್ತೆ. ಆ 1 ವರ್ಷ ಟೋಟಲ್ 4 ವರ್ಷ ಆದ್ಮೇಲೆ ಅವ್ರಿಗೆ ಏನ್ ಮಾಡ್ತೀವಿ? ಬಿಸ್ನೆಸ್ ಸೆಟಪ್ ಮಾಡ್ಕೊಡ್ತೀವಿ. ಈಗ ಎಲ್ಲರಿಗೂ ಒಂದು ಕ್ವಶನ್ ಇದೆ, ಶಿವ ಸರ್ ನೀವು ಹೇಳೋದೆಲ್ಲ ಕರೆಕ್ಟ್ ಇದೆ, 72,000 ಜನ ಫ್ರೀಲಾನ್ಸರ್ಸ್ ತಗೋತೀರಾ, 1120 ಜನ ಟ್ರೈನರ್ಸ್ ತಗೋತೀರಾ, 1120 ಲ್ಯಾಬ್ ಸೆಟಪ್ ಮಾಡ್ತೀರಾ, ಅಲ್ಲಿರೋ ಬರೋ ದುಡ್ಡು ಅಲ್ಲಿಗೆ ಕೊಡ್ತೀರಾ, ಏನೋ ಮಕ್ಳಿಗೆ ಕಲ್ತವ್ರಿಗೆ ಕರೆಕ್ಟ್ ಆಗಿ 100% ಮಾಡಿರೋರಿಗೆ ಫ್ರೀ ಸ್ಕಾಲರ್ಶಿಪ್ ಕೊಡಿಸ್ತೀರಾ, NGO support ತಗೊಂತೀರಾ, ಅವ್ರ ಸಪೋರ್ಟ್ ತಗೊಂತೀರಾ, ಇವ್ರ ಸಪೋರ್ಟ್ ತಗೊಂತೀರಾ, ಇದೆಲ್ಲ ಸಾಧ್ಯನಾ ಅಂತ ಹೇಳ್ತಾರೆ. ಡೆಫಿನೆಟ್ ಆಗಿ ನನಗೂ ಇದೇ ಕ್ವಶನ್ ಬರುತ್ತೆ. ಈಗ ನಮ್ದಲ್ಲಿ ಅಂತ ಒಂದು ಎಬಿಲಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ತಂದೆ ಮದುವೆ ಮಾಡ್ಕೊಂಡು, ಗಂಡ ಹೆಂಡತಿ ಇಬ್ರು ಮದುವೆ ಮಾಡ್ಕೊಂಡ್ಮೇಲೆ ಒಂದ್ 2 ಮಕ್ಕಳು ಏನಾದ್ರೂ ಒಂದು ಫ್ಯಾಮಿಲಿ ಇರುತ್ತೆ ಅಂದ್ರೆ, ಆ ಮಗು ಆ ಫ್ಯಾಮಿಲಿ ಮಾಡಕ್ ಮುಂಚೆ ಆ ತಂದೆಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಒಂದ್ 30,000 ರೂಪಾಯಿ ನಾನು ತಿಂಗಳಿಗೆ ಸಂಪಾದನೆ ಮಾಡ್ಬೋದು, ನಾನು ಇದೆಲ್ಲ ನೋಡ್ಕೊಬೋದು ಅಂತ. ಅದೇ confidence as a founder and CEO of Vishwagra Edusolutions ನನಗೂ ಇದೆ. Let's an example, ನಂದು ಕಂಪ್ಲೀಟ್ ಆಗಿ ಕೆಲವ್ರಿಗೆಲ್ಲ ನನ್ನ ಬಗ್ಗೆ ಗೊತ್ತಿಲ್ಲ, ಗೊತ್ತಿರೋರಿಗೆ ಆನ್ ಮಾಡೋ ಕೆಪಾಸಿಟಿ ಇದೆಯಾ, ಕೊಡೋ ಕೆಪಾಸಿಟಿ ಇದೆಯಾ, ರಿಸೋರ್ಸ್ ಇದೆಯಾ, ಅದೆಲ್ಲ ಹೇಳ್ತಾರೆ. ಓಕೆ, ಇವಾಗ ಇನ್ನ ನಮ್ದು ಇನ್ಕಮ್ ಜನರೇಷನ್ಗಳೆಲ್ಲ ಹೆಂಗಿರುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಒಂದು ಮರ್ತೋಗ್ತಾ ಇರೋದೇನಂತಂದ್ರೆ, Doctor Shivakumar is just not a business man, is a trainer, personality development and spiritual trainer ಅಂತ. ನನ್ನ ಟ್ರ್ಯಾಕ್ ರೆಕಾರ್ಡ್ ಅಲ್ಲಿ done many ವರ್ಕ್ಶಾಪ್ಸ್ ಮಾಡಿದೀನಿ. ಹಾಗೇನೆ ಏನಂತಾರೆ, ತುಂಬಾ ಏನಂತಾರೆ ಅದ್ರ ಹೆಸರು, ಮಕ್ಕಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸಸ್ ಎಲ್ಲ ಮಾಡಿದೀನಿ. ಫ್ರೀ ಆಗಿ ಮಾಡಿರಲ್ಲ, ತುಂಬಾ ಚಾರ್ಜ್ ಮಾಡ್ತೀನಿ ಸಿಟಿ ಕಡೆ ಎಲ್ಲ ಮಾಡಿದ್ರೆ. ಈಗ ನನ್ನ ಟಾಸ್ಕ್ ಏನ್ ಬರುತ್ತೆ, let's an example, ಈ ಟೋಟಲ್ ಬಿಸ್ನೆಸ್ ಮಾಡೆಲ್ ಏನಿದೆ ವಿಶ್ವಗ್ರಹದು ನೋಡ್ಕೊಳಕ್ ಒಂದ್ 20 ಜನ ಎಂಪ್ಲಾಯ್ಸ್ ಇದ್ದಾರೆ, ಅನ್ಟ್ರೈನ್ಡ್ ಎಂಪ್ಲಾಯ್ಸ್ ಇನ್ನು. ಓಕೆ, ಅಷ್ಟು ಪರ್ಫೆಕ್ಟ್ ಟ್ರೈನ್ ಆಗಿಲ್ಲ, ಯಾಕಂದ್ರೆ ಕಲಿಯಂತ ಇಂಟ್ರೆಸ್ಟ್ ಸ್ವಲ್ಪ ಇಂಡಿಯನ್ ಸ್ಟೂಡೆಂಟ್ಸ್ ಅಲ್ಲಿ ಕಮ್ಮಿ ಇರುತ್ತೆ, ಸೆಲ್ಫ್ ಲರ್ನಿಂಗ್ ಕಮ್ಮಿ ಇರುತ್ತೆ, ಬಟ್ ಕಲಿತಿದ್ದಾರೆ. I know next ಒಂದ್ 7-8 ದಿವಸ 10 ದಿವಸ ಎಲ್ಲರೂ ಕಲಿತಾರೆ, they'll be able to manage the show. ಈಗ what is my task, ಏನೆಲ್ಲ ಮಾಡ್ಬೋದು ನಾನು? ನಾನೇನ್ ಮಾಡ್ಬೋದು? ಬ್ಯಾಂಗ್ಳೂರ್, ಚೆನ್ನೈ, ಮೈಸೂರ್, ಈ ತರ cities, I am talking about cities. Okay, main main cities ಅಲ್ಲಿ ಕಾಲೇಜಸ್, ಸ್ಕೂಲ್ಸ್ ಎಲ್ಲ ಇರ್ತವೆ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಎಲ್ಲ ತುಂಬಾ ಇರ್ತವೆ. ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ they'll call for workshops, workshops ಮಾಡಕ್ ಕರೀತಾರೆ, ಮಕ್ಕಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕರೀತಾರೆ, ಶಾರ್ಟ್ ಟರ್ಮ್ ವರ್ಕ್ಶಾಪ್ಸ್ ಎಲ್ಲ ಇರ್ತವೆ. ನಮ್ದು ಕೋರ್ಸ್ಗಳಿದಾವೆ, ಮೇನ್ ಕೋರ್ಸ್ಗಳಿದಾವೆ, ಐಟಾನ್ ಮಾನಸ ಸರೋವರ, ಐಟಾನ್ ಸೃಷ್ಟಿ, ಐಟಾನ್ ದ್ವಯಂ ಅಂತೇಳಿ ಕೆಲವೊಂದು ಕೋರ್ಸ್ಗಳೆಲ್ಲ ಇದಾವೆ. ಅದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒನ್ ಡೇ ವರ್ಕ್ಶಾಪ್ ಇಟ್ಟಿರ್ತೀವಿ, ಒಂದ್ ಮಗುಗೆ 2,000 2,500 ಆ ತರ ಚಾರ್ಜ್ ಮಾಡ್ತೀವಿ ಫಾರ್ ಒನ್ ಡೇ ವರ್ಕ್ಶಾಪ್. ಮತ್ತೆ ಒಂದಷ್ಟು ಎಲ್ಲಿ ಸಿಟಿಗಳಲ್ಲಿ, ಮೆಟ್ರೋ ಸಿಟೀಸ್ ಅಲ್ಲಿ, ಯಾಕಂದ್ರೆ ಹಳ್ಳಿ ಶಾಲೆಗಳಲ್ಲಿ ಅವರು ಎಂಟರ್ಟೈನ್ ಮಾಡಲ್ಲ ಶಾಲೆಗಳು, because skill development courses ಬೇಡ, ನಮ್ಗೆ ಆಲ್ರೆಡಿ ನಮ್ಮ ಕಸಿನ್ ಮಕ್ಳದ್ದು ಯಾವ್ದೋ ಒಂದು ಕಂಪನಿ ಆಲ್ರೆಡಿ ಟೈ ಅಪ್ ಆಗಿದೆ, ನಮ್ಮ ಚಿಕ್ಕಪ್ಪನ ಮಗುನ್ ಟೈ ಅಪ್ ಆಗಿದೆ ಅಂತೇಳಿ ಅದೇನ್ ಹೇಳ್ತೀರ, ನೆಪೋಟಿಸಮ್ ನಡೀತಾನೆ ಇರುತ್ತೆ. But when I go to other places, like ಯಾವ್ದಾದ್ರು ಬೇರೆ ಬೇರೆ ಪ್ಲೇಸಸ್ ಹೋದಾಗ ಒಂದೊಂದು ವರ್ಕ್ಶಾಪ್ ಮಾಡಿದ್ರೆ, let's an example, ಒಂದ್ ಸಂಸ್ಥೆ ಇತ್ತು ಮೀಡಿಯಾನ ಕಮ್ಯುನಿಕೇಶನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ. ಮೀಡಿಯಾನ ಕಮ್ಯುನಿಕೇಶನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಸಂಸ್ಥೆನ ಕೃಷ್ಣರಾಜ ಮಾಣಿಕ್ಯಂ ಅಂತ ಒಬ್ರು ನಡೆಸ್ತಾ ಇದ್ರು. ಆ ಕಂಪನಿ ನಡೆಸಬೇಕಾದ್ರೆ ಪಾಪ ಅವ್ರಿಗೆ ಹಿಂಗೆ ಕ್ಯಾಪಿಟಲ್ ಬಂದಿಲ್ಲ, ಏನೋ ಒಳ್ಳೆ ದೊಡ್ಡದ್ ಮಾಡಕ್ ಹೋದ್ರು, totally collapse. Okay, collapse ಆದ್ಮೇಲೆ ಏನಾಯ್ತು, ಹಿ ಟೇಕನ್ ಎ ಬ್ರೇಕ್. ಆಗ ಅವ್ರ ಹತ್ರ ಹೋಗಿ ಕೂತ್ಕೊಂಡಾಗ ಯಾಸ್ಮಿ ಶಿವ ಏನ್ ಮಾಡ್ಬೋದು ಅಂತೇಳಿ. ಸೊ ಏನೋ ನಾನು ಹೆಲ್ಪ್ ಮಾಡಿದೆ ಅಂತಲ್ಲ, he paid me for consultation. ತಿಂಗಳಿಗೊಂದು ವಾರದಲ್ಲಿ ಒಂದ್ 2-3 ವರ್ಷ ಕೆಲಸ ಮಾಡ್ರೆ ತಿಂಗಳಿಗೊಂದು 70-75 ಸಾವಿರ ಸಂಬಳ ಕೊಡ್ತಿದ್ರು ಅವ್ರು ನಂಗೆ. ಫ್ರೀಲಾನ್ಸರ್ ತರನೇ ಇದ್ರು ಫಸ್ಟ್, ಆ ತರ ಇರುತ್ತೆ. ಅವ್ರ ಜೊತೆ ಕೂತ್ಕೊಂಡು ನಾನು ಒಂದು 3 ಮಂತ್ಸ್ ವರ್ಕ್ ಮಾಡಿದೆ. ಎಷ್ಟು? 3 ಮಂತ್ಸ್ ವರ್ಕ್ ಮಾಡಿದೆ. ಅವರಿಗೆ ಒಂದು ಕಾನ್ಸೆಪ್ಟ್ ಕೊಟ್ಟೆ, ಐಟಾನ್ ಅಂತೇಳಿ. ಅದನ್ನ I rice ಅಂತ ಇಟ್ಕೊಂಡ್ರು. ಸ್ವಲ್ಪ ನಂದು ಬುಕ್ ಕಂಟೆಂಟ್ ಎಲ್ಲ ಕೊಟ್ಟೆ. We had a thought of making it a joint venture, Vishwagra Edu Solutions ಅಂತೇಳಿ ಜಾಯಿಂಟ್ ವೆಂಚರ್ ಮಾಡೋಂತ ಒಂದು ಐಡಿಯಾ ಇತ್ತು. ಬಟ್ ಅವರು ಇಲ್ಲ ಆಯ್ತು ಮಾಡೋಣ ಅಂತ ಹೇಳ್ತಾ ಇದ್ರು. ನಿನ್ನ ಡೈರೆಕ್ಟರ್, ಬಿಸ್ನೆಸ್ ಡೆವಲಪ್ಮೆಂಟ್ ಡೈರೆಕ್ಟರ್ ಮಾಡ್ತೀನಿ, ಹಂಗೆ ಮಾಡ್ಕೊಂಡು ಹೋಗೋಣ, ಯಾಕಂದ್ರೆ ಅವ್ರಿಗೂ ಮೀಡಿಯಾ ಇಂಡಸ್ಟ್ರಿ ತುಂಬಾ ಹೆಸರಿತ್ತು, ತುಂಬಾ ಗೌರವ ಇದೆ ಅಂತೇಳಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ರು. Just telling you what can be possible ಅಂತೇಳಿ. ಮೀಡಿಯಾ ಟೈಕಾನ್ ಅವರು ex KAS officer, assistant commissioner ಆಗಿದ್ರು ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ, ಹಾಗೆ ರಾಮೋಜಿರಾವ್ ಅಂತ ದೊಡ್ಡವ್ರ ಜೊತೆ. ಬಟ್ ಸ್ಕೂಲ್ ಬಿಸ್ನೆಸ್ ಆಗ್ಲಿ ಮಕ್ಕಳಿಗೆ ಟ್ರೈನ್ ಮಾಡೋಂತ ಯಾವುದೇ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಅವರಿಗೆ. ಒಂದ್ 3 ತಿಂಗಳು ಅವರು, ಅವ್ರ ಮಗ ಮತ್ತೆ ಇನ್ನೊಂದ್ 4 ಜನ ಕೂರಿಸ್ಕೊಂಡು ಒಂದು ಪ್ರೋಗ್ರಾಮ್ ಮಾಡೋದು ಈ ತರ ಚೆನ್ನಾಗಿರುತ್ತೆ, ಅದರಿಂದ ಸ್ವಲ್ಪ ರೆವೆನ್ಯೂ ಜನರೇಟ್ ಆಗುತ್ತೆ, ನೀವು ಸಿಕ್ಕಿರೋಂಥ ಸಾಲ ಸುಳಿಯಿಂದ ಆಗ್ಲಿ, ಆ ಬಿಸ್ನೆಸ್ ಮಾಡೆಲ್ ನ ರೀಸ್ಟಾರ್ಟ್ ಮಾಡಕ್ಕಾಗ್ಲಿ ನಿಮ್ಗೊಂದು ಸ್ಕೋಪ್ ಸಿಗುತ್ತೆ ಅಂತೇಳಿ I gave them one platform. ಅವಾಗ ಅವ್ರು ಏನ್ ಮಾಡಿದ್ರು, I rice pro ಅಂತೇಳಿ ಒಂದು ಪ್ರೋಗ್ರಾಮ್ ನ ಲಾಂಚ್ ಮಾಡಿದ್ರು. That is completely ಏನಂತಾರೆ ಅದಕ್ಕೆ ಬೇಕಾಗಿರೋಂತ ಎಲ್ಲಾ ಐಡಿಯಾ, ಕಾನ್ಸೆಪ್ಟ್ ಈ ರೀತಿ ಇರಬೇಕು, 48 ಡೇಸ್ ಚಾಲೆಂಜ್ ಅಂತದೆಲ್ಲ ಕೊಟ್ಟು ಅವರು ಸ್ವಲ್ಪ ಎಲ್ಲ ವರ್ಕ್ ಮಾಡಿದ್ರು. ಯಾಕಂದ್ರೆ ನಾನು ಕೊಟ್ಟಿದ ತಕ್ಷಣ ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಅವರು ಸ್ವಲ್ಪ ಕಲರ್ ಎಲ್ಲ ಮಾಡ್ಕೊಂಡ್ರು, ಮಾಡಿ they did it. ಒಂದ್ ಸ್ಕೂಲ್ ಮಾಡಿದ್ವಿ, ಆಕ್ಸ್ಫೋರ್ಡ್ ಸ್ಕೂಲ್ ಅಂತ ಚನ್ನಪಟ್ಟಣದಲ್ಲಿ. ಆ ಸ್ಕೂಲಲ್ಲಿ ಒಂದ್ 100 ಮಕ್ಳು ಬಂದಿದ್ರೆ ಒಂದ್ ಮಗುಗೆ 2,500 ಅಂತ ಚಾರ್ಜ್ ಮಾಡಿದ್ವಿ. ಆ 100 ಮಕ್ಳು ಬರ್ಲಿಲ್ಲ, 16 ಮಕ್ಳು ಬಂದ್ರು. It was a flop show. ಎರಡನೇ ಸ್ಕೂಲು ಶಾಸ್ತ್ರಿ ಪಬ್ಲಿಕ್ ಸ್ಕೂಲ್ ಅಂತ ಒಂದು ಸ್ಕೂಲ್ ಇದೆ ಹುಣಸೂರಲ್ಲಿ. ಆ ಹುಣಸೂರು ಸ್ಕೂಲಲ್ಲಿ we did that workshop. It was a massive hit. ಯಾಕಂತಂದ್ರೆ ಅವ್ರಿಗೆ ಪರಿಚಯ ಇತ್ತು, ಆ ಪ್ರಿನ್ಸಿಪಲ್ ಪರಿಚಯ ಇತ್ತು. ಅದೇ ಹೇಳೋದಲ್ಲ, ನೆಪೋಟಿಸಮ್ ಯಾವ ಲೆವೆಲ್ ಇದೆ ಅಂತಂದ್ರೆ it's not about skill, it's whether you know that person or not ಅನ್ನೋ ತರ ಯೋಚನೆ ಮಾಡ್ಕೊಂತಾರೆ. ಅದಕ್ಕೆ ನಾನು ಈ ನಡುವೆ ಬಸವ ಜಯಂತಿ ಅದು ಇದು ಅಂತೆಲ್ಲ ಮಾಡಿ ಒಂದ್ 2-3 ಲಕ್ಷ ಸ್ಪಾನ್ಸರ್ ಮಾಡಿ ಈವೆಂಟ್ಸ್ ಎಲ್ಲ ಮಾಡೋದು ಏನಕ್ಕೆ ಅಂತಂದ್ರೆ ನನಗೂ ಸ್ವಲ್ಪ ನೆಪೋಟಿಸಮ್ ಅವಕಾಶ ಸಿಗ್ಲಿ, ಒಳ್ಳೆ ಕೆಲಸ ಮಾಡೋದು, ಈ ಅವರೆಲ್ಲ ಪರಿಚಯ ಇರ್ಲಿ, ಇವ್ರ ಪರಿಚಯ ಅವ್ರ ಪರಿಚಯ ಅಂತೇಳಿ ಹೋದಾಗ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇಂಡಿಯಾದಲ್ಲಿ ಇವತ್ತು ಇದೆ ರೀ, ಜಾಸ್ತಿ ಟ್ಯಾಲೆಂಟ್ ಇಟ್ಕೊಂಡು ಸರ್ ನನ್ನ ಹತ್ರ ಏನೋ ಒಂದಿದೆ ಕಲ್ಸ್ಕೊಡ್ತೀನಿ, ನಾನು ಏನ್ ಮಾಡ್ತೀನಿ ನಿಮ್ ಸ್ಕೂಲ್ ಜೊತೆ ಕಾಲೇಜ್ ಜೊತೆ ಅಂದ್ರೆ ಯಾರು ಏ will see later ಅಂತಾರೆ. ಅದೇ ಸರ್ ನನ್ಗೆ ಇವ್ರ ಪರಿಚಯ, ಈಶ್ವರಪ್ಪ ಅವ್ರ ಪರಿಚಯ, ಅವ್ರ ಪರಿಚಯ, ಇವ್ರು ಯತ್ನಾಳ್ ಅವ್ರ ಪರಿಚಯ, ಸಿದ್ದರಾಮಯ್ಯ ಅವ್ರ ಪರಿಚಯ, ಅವ್ರ ಕನೆಕ್ಟ್, ನಾನು ಅವ್ರ ಕಡೆಯಿಂದ ಬಂದೀನಿ, ಇಲ್ಲ ಅವ್ರ PA ಯಾರಾದ್ರೂ ಹೇಳಿ ಕಳ್ಸಿದ್ರೆ ರೆಫರೆನ್ಸ್ ಸಖತ್ತಾಗಿರುತ್ತೆ. For that is the reason I had to get into this so many events and all. ಈಗ let me come to the point. Shastri public school ಅಂತ ಇದ್ರಲ್ಲಿ 100 ಜನ ಮಕ್ಕಳು ವರ್ಕ್ಶಾಪಿಗೆ ಎಸ್ ಅಂತ ಹೇಳಿದ್ರು. 2,500 2,500 ಕೊಟ್ರು. ಅವ್ರಿಗೆ ಏನಿರುತ್ತೆ, ಒನ್ ಡೇ ವರ್ಕ್ಶಾಪ್ ಇರುತ್ತೆ, ಮತ್ತೆ 21 ದಿವಸ ಅವ್ರಿಗೆ ಮಾಡೋದೊಂದು ಅಸೈನ್ಮೆಂಟ್ ಕೊಟ್ಟಿರ್ತೀವಿ. ಫಸ್ಟ್ ಏನ್ ಮಾಡ್ತೀವಿ, ಒಂದ್ 4 ಅಸೆಸ್ಮೆಂಟ್ ಮಾಡ್ತೀವಿ. ಆ ಅಸೆಸ್ಮೆಂಟ್ ಮಾಡಿ ಒನ್ ಡೇ ವರ್ಕ್ಶಾಪ್ 4ರಿಂದ 5 ಅವರ್ ಏನೋ ಪಾಠ ಹೇಳ್ಕೊಡ್ತೀವಿ. Personal development, goal setting, leader ಆಗೋದು ಹೇಗೆ, ಈ ತರ ತುಂಬಾ ಜನ ಮಾಡ್ತಾ ಇದಾರೆ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದಾರೆ. ಅದರಲ್ಲಿ ಕೆಲವೊಂದು ಹೆಸರುಗಳು ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರಲ್ಲಿ ನನ್ನ ಪ್ರಥಮ ಗುರು ಟಿ ಟಿ ರಂಗರಾಜನ್ ಅಂತ. ಅವ್ರದ್ದು ಏನಿಲ್ಲ ಅಂದ್ರೆ ಒಂದು ವರ್ಕ್ಶಾಪ್ ಗೆ 50,000 ರಿಂದ 60,000 ಚಾರ್ಜ್ ಮಾಡ್ತಾರೆ. ಓನ್ಲಿ ಮಿಲಿಯನಿಯರ್ಸ್ ಅಂಡ್ ಬಿಲಿಯನಿಯರ್ಸ್ ಅಂತವ್ರು ಮಾತ್ರ ಅಟೆಂಡ್ ಮಾಡೋಂಥ ವರ್ಕ್ಶಾಪ್ಸ್ ಇರುತ್ತೆ. ಒಂದು ನಿಮಿಷ ಲೇಟ್ ಆಗಿ ಬಂದ್ರು ನೀವು 50,000 ಕೊಟ್ಟಿದ್ರು ಕೂಡ ಕದ ಹಾಕ್ತಾರೆ. ಆ ತರ ಗುರುಗಳು ಇದ್ದಾರೆ. ಮತ್ತೆ ಈಶಾ ಸದ್ಗುರು ಇದ್ದಾರೆ. He also talks about personality development, human engineering ಅಂತ ಮಾಡ್ತಾರೆ. ರವಿಶಂಕರ್ ಅವರು ಇದ್ದಾರೆ, ರವಿಶಂಕರ್ ಗುರುಜಿ. ಅವರೆಲ್ಲ ಗುರುಜಿಗಳಾಗಿದ್ರು ಕೂಡ they all do personality development program. ಹೇಗೆ ಮನಃಶಾಂತಿ ಹೆಂಗಿರ್ಬೇಕು, ಆಧ್ಯಾತ್ಮನ ಜೀವನದಲ್ಲಿ ಹೆಂಗ್ ತಗೊಂಡ್ಬರ್ಬೇಕು, ಹಾಗೆ ಹೇಗೆ ನಾವು ಪೀಸ್ಫುಲ್ ಆಗಿರ್ಬೇಕು, ನಮ್ಮ ಕಲ್ಚರ್ನ ಹೇಗೆ ಮುಂದೆ ತಗೊಂಡು ಹೋಗ್ಬೇಕು, ಇಂಟೆಲಿಜೆಂಟ್ ಹೆಂಗಾಗ್ಬೇಕು, ಮೆಮೊರಿ ಹೆಂಗಾಗ್ಬೇಕು ಅಂತೇಳಿ ಸಾಕಷ್ಟು ವಿಚಾರಧಾರೆಗಳನ್ನ ಅವರೆಲ್ಲ ಹೇಳ್ಕೊಡ್ತಾರೆ. ನೀವು ಗೂಗಲ್ ಅಲ್ಲಿ ಹುಡುಕಿದ್ರೆ ಇಂಥ ಸಾವಿರ ಜನ ಸಿಗ್ತಾರೆ. ಸೊ ಆ ತರ even I am one of the trainer. Only difference ಏನಂತಂದ್ರೆ ನಾನು ಅದಕ್ಕೆ ಸ್ಟಿಕ್ ಆನ್ ಆಗಿ ಬರೀ ಯಾವ್ದೋ ಶಾಲೆಗಳಿಗೆ ಹೋಗಿ ಒಂದಿಷ್ಟು ದುಡ್ಡು ಮಾಡ್ಬೇಕು ಅಂತ ಯೋಚನೆ ಮಾಡಿಲ್ಲ. I wanted to bring this to masses. That is the reason ಅವರಷ್ಟು ಫೇಮಸ್ ಆಗಿಲ್ಲ, ಅವರಷ್ಟು ಹೆಸರು ಮಾಡಿಲ್ಲ. Okay, let me come to the point. ಅಲ್ಲೇನಾಯ್ತು, 2,000 ರೂಪಾಯಿ, 2,500 ರೂಪಾಯಿ ಅಂದ್ರೆ 2.5 ಲಕ್ಷ ಕಲೆಕ್ಷನ್ ಆಯ್ತು. ಒಂದು 75,000 ಖರ್ಚಾಗಿರುತ್ತೆ, ಇನ್ನು 1,75,000 ರೂಪಾಯಿ ಪ್ರಾಫಿಟ್ ಬಂತು. ಏನು ಒನ್ ಡೇ ವರ್ಕ್ಶಾಪ್, ಮತ್ತೆ ಒಂದು 15 ದಿವಸ ಯಾರಾದ್ರೂ ಒಬ್ರು ಹೋಗಿ ಅಲ್ಲೇ ಸ್ಕೂಲಲ್ಲಿ ಎಲ್ಲ ಮಕ್ಳಿಗೆಲ್ಲ ಕನ್ವಿನ್ಸ್ ಮಾಡಕ್ಕೆ ಏನಿಲ್ಲ ಅಂತಂದ್ರು 1-1.5 ಲಕ್ಷ ಸೇವ್ ಆಗುತ್ತೆ. ಆತರ ವರ್ಷದಲ್ಲಿ ಒಂದ್ 100 ಸ್ಕೂಲ್ಗೆ ನಾನು ನನ್ ಗೆಳೆಯರು ಒಂದ್ 4 ಜನ ಮಾಡ್ಕೊಂಡ್ಬಿಟ್ರೆ we can have how much 100 ಸ್ಕೂಲ್ಸ್ ಮಾಡಿ it's about a crore. 1 ಕೋಟಿಲಿ ಏನ್ ಮಾಡ್ಬೋದು? ಸಿಕ್ಕಾಪಟ್ಟೆ ಮಾಡ್ಬೋದು. 1 ಕೋಟಿನ ತಗೊಂಡು, see, hunting is very important. ಒಂದು ಆರ್ಗನೈಸೇಷನ್ ಅಲ್ಲಿ ಒಂದು ಸಿಂಹ ಪಡೆ ಅಂತ ತಗೊಂತೀವಿ ನಮ್ದು, ಎಲ್ಲರೂ ಹಂಟ್ ಮಾಡ್ತಿರ್ತಾರೆ. ಕೆಲವೊಂದ್ಸತಿ ಬೇಟೆ ಸಿಗಲ್ಲ ಚಿಕ್ಕ ಚಿಕ್ಕ ಸಿಂಹಗಳಿಗೆ. ಆಗ ಆ ಲಯನ್ ಪ್ರೈಡ್ ಏನಿದೆ ಅದನ್ನ ಹಂಟ್ ಮಾಡ್ಬೇಕಾಗುತ್ತೆ. ಆ ತರ ಒಂದು ಹಂಟಿಗೆ ಹೋಗಿ ಮಾನಸ ಸರೋವರ ಇರ್ಬೋದು, ಸೃಷ್ಟಿ ಇರ್ಬೋದು, ಎಲ್ಲ ಡೋರ್ಸ್ ನಾಕ್ ಮಾಡಿ, ಇಲ್ಲಾಂದ್ರೆ ಇನ್ನೂ ಮಾಡ್ಬೋದು. ಆಕ್ಚುಲಿ 2015 ಅಲ್ಲಿ ಮಾಡಿದೆ. ಒಂದ್ 20 ಕಾಲೇಜ್ಗೆ ಹೋಗಿ ಒಂದ್ ಪಬ್ಲಿಕ್ ಅಲ್ಲಿ ಒಂದು ಹಾಲ್ ಬುಕ್ ಮಾಡಿ ಅಲ್ಲಿಗೆ ವರ್ಕ್ಶಾಪ್ ಬನ್ನಿ ಅಂತೇಳಿ ವರ್ಕ್ಶಾಪ್ ಕರೆದ್ರೆ ಒಂದೊಂದ್ ಸ್ಕೂಲಿಂದ 20-20 ಮಕ್ಕಳು ಬಂದ್ರು, 5 ಸ್ಕೂಲಿಂದ 100 ಮಕ್ಕಳು ಬರ್ತಾರೆ. So we can generate revenue there. ಈ ATM ಮಕ್ಕಳಿಗೆ ಇದನ್ನೆಲ್ಲ ಹೇಳ್ಕೊಡ್ತೀವಿ. ಯಾವ್ದನ್ನೆಲ್ಲ ಹೇಳ್ಕೊಡ್ತೀವಿ? How to generate revenue ಅವ್ರ ಕಂಪನಿಗೆ. ಅಂದ್ರೆ ಒಂದು ಸಂಸ್ಥೆ, ಎಸ್ಪೆಷಲಿ education ಇಂಡಸ್ಟ್ರಿಲಿ ಬೈಜೂಸ್ ರವೀಂದ್ರನ್ ಅಂತವ್ರು ಲಕ್ಷ ಕೋಟಿ ಸಂಪಾದನೆ ಮಾಡಿದಾರೆ, ರಾತ್ರಿ ರಾತ್ರಿ ಬಿದ್ದೋಗ್ಬಿಟ್ರು. ಯಾಕಂದ್ರೆ because of the ಏನಂತಾರೆ ಲೋ ಕ್ವಾಲಿಟಿ education. ಒಂದು ಹೈ ಕ್ವಾಲಿಟಿ education ಅಕ್ಸೆಪ್ಟ್ ಮಾಡುವಂತ ಲೆವೆಲ್ ಇನ್ನು ಇಂಡಿಯನ್ ಕಂಟ್ರಿ ಮುಂದಕ್ಕೆ ಹೋಗಿಲ್ಲ. ಅದಕ್ಕೆ ಏನ್ ಮಾಡಿದೀವಿ, ಅಷ್ಟು high quality education lower prices ಅಲ್ಲಿ ಕೂಡ ಟ್ರೈ ಮಾಡ್ತಾ ಇದೀವಿ. ಈ ಅಟೀಮ್ ಭಗೀರಥ ಯಜ್ಞ ಮಕ್ಕಳಿಗೆ ಈ ತರ ಸ್ಕಿಲ್ಸ್ ಎಲ್ಲ ಹೇಳ್ಕೊಡ್ತೀವಿ. ಎಲ್ಲ ಒಬ್ರೇ 100 ಕೋಟಿ 1000 ಕೋಟಿ ಸಂಪಾದನೆ ಮಾಡೋದಕ್ಕಿಂತ ಬಡವರೆಲ್ಲ ಒಂದು 10-10 ಲಕ್ಷ 20-20 ಲಕ್ಷ ಸಂಪಾದನೆ ಮಾಡಿದ್ರು ಕೂಡ the economy will grow, GDP grow ಆಗುತ್ತೆ. ಅದಕ್ಕೆ ನಾನು ಮೋದಿ ಅವ್ರದ್ದಾಗ್ಲಿ ಇಲ್ಲಾಂದ್ರೆ ರಾಹುಲ್ ಗಾಂಧಿ ಹೆಸರಾದ್ರೂ ತಗೊಂಡಿದ್ದು. ಮತ್ತೆ ಕನ್ಫ್ಯೂಸ್ ಆಗ್ಬೇಡಿ, ವೆರಿ ಕ್ಲಿಯರ್ ಹೇಳ್ತಾ ಇದ್ದೀನಿ. ಬೀಳಕ್ಕೆ 4 ಪ್ಲಾನ್ ಇದ್ರೆ ಎದ್ದೇಳಕ್ಕೆ 4000 ಪ್ಲಾನ್ ಇರ್ತವೆ. ಏನ್ ಹೇಳಿ? ಬೀಳಕ್ಕೆ 4 ಪ್ಲಾನ್ ಇದ್ರೆ ಎದ್ದೇಳೋದಕ್ಕೆ 4000 ಪ್ಲಾನ್ ಇರುತ್ತೆ. ಆ ಎದ್ದೇಳಕ್ 4000 ಪ್ಲಾನ್ ಮಾಡ್ಬೇಕು ಅಂದ್ರೆ 20ರಿಂದ 22 ಗಂಟೆ ತಪಸ್ ಮಾಡೋ ತರ ಕೆಲಸ ಮಾಡ್ಬೇಕು. This project is going to work. Yeah, it may delay. ಅಡೆತಡೆಗಳು ಬರ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದ್ ಕಡೆ 35 ಜನ ಟೀಮ್ ಆಗಿದೆ ದುರ್ಗಾವತಿ ಅಂತ, ನಮಗೆ ಕರೆಕ್ಟ್ ಆಗಿರೋ ಒಂದು ಆಫೀಸ್ ಸ್ಪೇಸ್ ಸಿಗ್ತಿಲ್ಲ. ಪೇರೆಂಟ್ಸ್ ಇಷ್ಟು ಕಮ್ಮಿ ರೇಟಲ್ಲಿ ಕೊಟ್ಟರು ಕೂಡ ಏನ್ ಮಾಡ್ತಾ ಇದಾರೆ, ಅಯ್ಯೋ ಇಷ್ಟು ಇದು ಅದನ್ನು ಜಾಸ್ತಿ ಅಂತ ಹೇಳ್ತಾ ಇದಾರೆ. ಇದೆಲ್ಲ ಇರ್ತವೆ, ಬರ್ತವೆ. ಎಲ್ಲೋ ರೋಡಲ್ಲಿ ಒಬ್ರು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರೆ ಯಾರೊಬ್ರು BIT professor ಅಂತೆ ಸ್ಕ್ಯಾಮ್ ಮಾಡ್ತಾ ಇದೀರಾ ಅಂತ ಹೇಳಿ ಬ್ಲಡ್ ಡೊನೇಷನ್ ಮಾಡಿದ್ರು ಸ್ಕ್ಯಾಮ್ ಅಂತಾರೆ. ಆಮೇಲೆ ಇನ್ನೂ ಯಾರೊಬ್ರು ಲಾಯರ್ ಬಂದ್ಬಿಟ್ಟು ಓ ನೀವ್ ಇದೆಲ್ಲ ಮಾಡ್ತಾ ಇದ್ರ, ನಿಮ್ಗೆ ಯಾರು ಮಾಡ್ತಿರೋದು, ಏನ್ ನಾನು ಲೀಗಲ್ ಆಗ್ತೀನಿ ಅಂತ ಹೇಳ್ತಾರೆ. ಅದೇ ಏನಾಗ್ಬಿಟ್ಟಿದೆ ಅಂದ್ರೆ ಲಾಯರ್ ಜಗದೀಶ್ ತರದವ್ರು ಸಿಕ್ಕಾಪಟ್ಟೆ ಜನ ಇರ್ತಾರಲ್ಲ. ಸೊ ನಾವು ಫೇಮ್ ಬರ್ಬೇಕು, ಲೈಮ್ ಲೈಟ್ ಬರ್ಬೇಕು ಅಂತ ಏನೋ ಒಂದ್ ಹೇಳ್ತಿರ್ತಾರೆ. ಅಂತವ್ರನ್ನೆಲ್ಲ ದಾಟಿ ಮುಂದಕ್ಕೆ ಹೋಗಕ್ಕೆ vishwagra ರೆಡಿ ಇದೆ. ಹೆಸರಿಡುವಾಗ್ಲೇ ಕ್ಲಿಯರ್ ಆಗಿ ಇಟ್ಟಿದ್ದೀನಿ, vishwagra edu solutions ಅಂದ್ರೆ ವಿಶ್ವಗ್ರಕ್ಕೆ ವಿಶ್ವಕ್ಕೆ ನಂಬರ್ 1. ಬಟ್ ಇಲ್ಲಿ ಒಂದ್ ಚಿಕ್ಕ ಸಮಸ್ಯೆ ಇದೆ. ನಮ್ಮ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ಗೆ, ನಮ್ಮ ಎಂಪ್ಲಾಯೀಸ್ಗೆ ಮತ್ತೆ ಪ್ರತಿಯೊಬ್ಬರಿಗೆ ಹೇಳ್ತಾ ಇರೋದು, vishwagra ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀನಿ ಅಂದ್ರೆ ನಾನು ವಿಶ್ವಕ್ಕೆ ಅಗ್ರ ಆಗ್ಬೇಕು. ಯಾವ ಕೆಲಸದಲ್ಲಿ? ನಾನು ಕಸ ಹೊಡಿತಾ ಇದ್ರೆ ವಿಶ್ವದಲ್ಲಿ ನಂತರ ಕಸ ಹೊಡೆಯೋನು ಫಾಸ್ಟ್ ಆಗಿ ಕ್ಲೀನ್ ಆಗಿ ಇನ್ ಯಾರು ಇಲ್ಲ, ಆ ರೇಂಜಲ್ಲಿ ಇರ್ಬೇಕು. ನಾನು ವೇದಿಕ್ ಮ್ಯಾಥಮೆಟಿಕ್ಸ್ ಕಲ್ಸ್ಕೊಡ್ತಾ ಇದ್ರೆ ನಂತರ ವೇದಿಕ್ ಮ್ಯಾಥಮೆಟಿಕ್ಸ್ ಕಲ್ಸ್ಕೊಡೋರು ಯಾರು ಇರ್ಬಾರ್ದು. ಆ ರೀತಿ ಎಫರ್ಟ್ ಹಾಕ್ಬೇಕು. 6 ತಿಂಗಳಾಗ್ಬೋದು, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಹೆಂಗೋ 15 ವರ್ಷ ಟೈಮ್ ತಗೊಂಡಿದ್ದೀನಿ ನಾನು ಇಂಡಿಯನ್ education ಸಿಸ್ಟಮ್ ನ ಫ್ರೀ ಮಾಡ್ಲಿಕ್ಕೆ. Correct or not? So this all about A team Bhagiratha ಮತ್ತೆ ಕೆಲವೊಂದು ಪ್ಲಾನ್ಸ್ ಇರ್ಲಿ. ಡೌಟ್ಸ್ ಇರೋರಿಗೆ, ಕಮೆಂಟ್ ಮಾಡೋರಿಗೆ thank you very much. ನೀವು ಈ ತರ ಕಮೆಂಟ್ ಮಾಡ್ತಾ ಇದ್ದಾಗೆಲ್ಲ ನಮ್ಗೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ಹುಡುಕ್ತಾ ಇದೀವಿ. ಜೀವನದಲ್ಲಿ ಹೊಗಳೋರು ಕಮ್ಮಿ ಇದ್ರು ಪರವಾಗಿಲ್ಲ, ತೆಗಳೋರು ಮತ್ತೆ ನಿಂದಕರು ಡೆಫಿನೆಟ್ ಆಗಿರ್ಬೇಕು ಅಂತ ಪಾಲಿಸಿನ ಫಾಲೋ ಮಾಡೋ ನಾನು. A lot of commercial things ಇರುತ್ತೆ ನಮ್ಗೆ. ಅಂದ್ರೆ ದುಡ್ಡಿಂದು ಲೇವಾದೇವಿಗಳಿರುತ್ತೆ, ಅಡೆತಡೆಗಳಿರುತ್ತೆ, ಫಂಡಿಂಗ್ ಲಿಕ್ವಿಡ್ ಆಗಲ್ಲ, ಕೊಡ್ಬೇಕಾದ್ರೆ ಕೊಡಲ್ಲ.
ಈಸ್ಕೊಬೇಕಾಗಿರೋ ಈಸ್ಕೊಂತಾನೆ ಇರ್ತಾರೆ. All these things will happen. ಇದೆಲ್ಲದ್ರ ಮಧ್ಯೆನೂ Vishwagra is doing very well, going good. Thank you for the subscription. ನೀವು ಸಬ್ಸ್ಕ್ರೈಬ್ ಮಾಡೋಕ್ಕೆ thank you very much. ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ಮುಂದಕ್ಕೆ ಹೀಗೆ ಕಂಟಿನ್ಯೂ ಮಾಡೋಣ, ಎಲ್ಲರ ಜೊತೆಲಿ ಕಲಿಯೋಣ, ಬೆಳೆಯೋಣ. ಮತ್ತೆ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ನಮ್ಮ ಎಂಪ್ಲಾಯೀಸ್ ಆಗ್ಲಿ, ವರ್ಕ್ ಫ್ರಮ್ ಎಂಪ್ಲಾಯೀಸ್ಗಾಗ್ಲಿ, ಸ್ಟೂಡೆಂಟ್ಸ್ಗಾಗ್ಲಿ, ನೀವ್ ಏನ್ ಮಾಡ್ತೀರಾ ಗೊತ್ತಿಲ್ಲ, ಕಲೀಲಿಲ್ಲ ಅಂದ್ರೆ ನಿಮ್ಗೆ ಪ್ಲೇಸ್ ಜಾಗ ಅಲ್ಲ. ಕಲಿಬೇಕು, ಬೆಳಿಬೇಕು. ಕಲಿಯಲ್ಲ, ಬರೀ ನೀವ್ ಹೇಳಿದ ಕೆಲಸ ಮಾಡ್ತೀನಿ, ಗುಲಾಮ್ಗಿರಿ ಮಾಡ್ತೀನಿ ಅನ್ನೋರ್ಗೆ ಯಾರಿಗೂ ವಿಶ್ವಗ್ರಹದಲ್ಲಿ ಯಾವುದೇ ಕನೆಕ್ಟಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಟೀಮ್ ಅಲ್ಲಿ ಇರ್ಲಿ ಅಂತ ಹೇಳ್ತಾ thank you very much. ಸಾರಿ, ಒಂದ್ ವಿಷಯ ಮರ್ತೋದೆ. ಹೇಳ್ನಲ್ಲ, ಕೃಷ್ಣರಾಜ ಮಾಣಿಕ್ಯಂ ಅಂತೇಳಿ ಅವ್ರೊಂದು ಶಾಲೆಯಲ್ಲಿ ಮಾಡಿದ್ರು, ಒಂದು ವರ್ಕ್ಶಾಪ್ ಬಂತು ಅಂತ. ನೋಡಿ, ಲಕ್ ಹೆಂಗಿರುತ್ತೆ ಅಂದ್ರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಯಾರಾದ್ರೂ ಒಬ್ರು ನೋಡೇ ನೋಡ್ತಾರೆ. ಆ school owner, Shastri public school owner ಏನ್ ಮಾಡಿದ್ರು, ಸೂಪರ್ ಆಗಿದೆ ಪ್ರೋಗ್ರಾಮು, ಕರ್ನಾಟಕ ವೈಡ್ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಹತ್ತತ್ರ 2 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತೇಳಿ, ನನಗೆ ಗೊತ್ತಿರೋ ಪ್ರಕಾರ ಒಂದು 75 ಲಕ್ಷ ಕೊಟ್ಟರು. ಆಮೇಲೆ ಇನ್ ಮಿಕ್ಕಿದ 1.25 ಕೋಟಿ ಕೊಟ್ರ ಕೊಟ್ಟಿಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ಆಲ್ರೆಡಿ ಅವರು ಇಲ್ಲ, ನಾನು ಮಾಡ್ಕೊಂಡು ಹೋಗ್ತೀನಿ, ನನ್ನ ಮಗ ನಿಮ್ ಪ್ಲೇಸಲ್ಲಿ ಇರ್ತಾರೆ ಅಂತ ಹೇಳಿದ್ರು. ಅವ್ರ ಕಂಪ್ನಿ ಹೆಸರು ವಿಶ್ವಗ್ರ ಎಡ್ಟೆಕ್ ಅಂಡ್ ಕಾಂಟೆಕ್ ಅಂತ ಹೇಳ್ಬಿಟ್ಟು. ಕನ್ಫ್ಯೂಸ್ ಆಗ್ಬೇಡಿ, ಆ ವಿಶ್ವಗ್ರ ಬೇರೆ, ಈ ವಿಶ್ವಗ್ರ ಬೇರೆ. ಓಕೆ, ವಿಶ್ವಗ್ರ ಎಜು ಸೊಲ್ಯೂಷನ್ಸ್. ಯಾಕಂದ್ರೆ ಯಾವುದೇ ವಿಡಿಯೋ ಇನ್ಕಂಪ್ಲೀಟ್ ಆಗ್ಬಾರ್ದು. ಸೊ ಯಾರೊಬ್ರು ಲಾಸ್ ಆಗಿರೋರು, ಸಬ್ಜೆಕ್ಟ್ ಗೊತ್ತಿರೋರು ಗೊತ್ತಿಲ್ದಿರೋರಿಗೆ ಒಂದು ಕಾನ್ಸೆಪ್ಟ್ ಕೊಟ್ಟು ಮಾಡಿಸ್ಬೋದು ಅಂತಂದ್ರೆ, ನಿಮ್ಮಲ್ಲಿ ಯಾರಾದ್ರೂ ಟ್ಯಾಲೆಂಟೆಡ್ ಅವ್ರು ಇದ್ರೆ, ಹಾಗೆ 14 ವರ್ಷದಿಂದ 18 ವರ್ಷ ಮಕ್ಕಳು ನಾವು ಬೆಳಿಲೇಬೇಕು ಅಂತ ಇದ್ರೆ ಡೆಫಿನೆಟ್ ಆಗಿ ಅವ್ರಿಗಿಂತ ಜಾಸ್ತಿ ಸ್ಕಿಲ್ಫುಲ್ ಮಾಡ್ತೀನಿ. ಯಾಕಂದ್ರೆ 50-55 ವರ್ಷ ಇರೋರಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ ಇರುತ್ತೆ, 14-15 ವರ್ಷ ಇರೋರಿಗೆ ಸ್ವಲ್ಪ ಅಹಂಕಾರ ಕಮ್ಮಿ ಇರುತ್ತೆ. ಹಾಗೇನೆ ನಮ್ಮ ಎಲ್ಲಾ ಯಂಗ್ಸ್ಟರ್ಸ್ ಎಂಪ್ಲಾಯ್ಸ್ ಏನಿದ್ದಾರೆ ಅವ್ರಿಗೆ ಯಾವ ಲೆವೆಲ್ಗಾದ್ರೂ ಟ್ರೈನಿಂಗ್ ಮಾಡಿ ಗೈಡ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಪ್ರಾಮಿಸ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಶ್ವಗ್ರ.